ರಾಯಚೂರು ಜಿಲ್ಲಾಡಳಿತ ಕಚೇರಿಗೆ ಬಾಂಬ್ ಬೆದರಿಕೆ. ಬಾಂಬ್ ಸ್ಕ್ವಾಡ್ ತಂಡದಿಂದ ಬಾಂಬ್ಗಾಗಿ ಶೋಧ. ಬಾಂಬ್ ಬೆದರಿಕೆಯಿಂದ ಕಚೇರಿ ಬಿಟ್ಟು ಓಡಿದ ಸಿಬ್ಬಂದಿ. ಇಡೀ ಕಚೇರಿ ತುಂಬಾ ಬಾಂಬ್ಗಾಗಿ ಹುಡುಕಾಟ. ರಾಯಚೂರು ಜಿಲ್ಲಾಧಿಕಾರಿ ಕಚೇರಿಗೆ ಬೆದರಿಕೆ ಇಮೇಲ್. ಅಪರಿಚಿತರಿಂದ ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮುಖಾಂತರ ಬೆದರಿಕೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಾಂಬ್ ಇಟ್ಟಿರುವುದಾಗಿ ಬೆದರಿಕೆ. ಇಮೇಲ್ ಬಂದ ಹಿನ್ನೆಲೆ ಎಲ್ಲೆಡೆಯೂ ಪೊಲೀಸರು ತಪಾಸಣೆ. ಬಾಂಬ್ ಬೆದರಿಕೆಯಿಂದ ಜಿಲ್ಲಾಧಿಕಾರಿ ಕಚೇರಿಯಿಂದ ಹೊರ ಓಡಿ ಬಂದ ಸಿಬ್ಬಂದಿ. ಪಹಲ್ಗಾಮ್ ದಾಳಿ, ನಕ್ಸಲ್ ಹತ್ಯೆ ಹಿನ್ನೆಲೆಯಲ್ಲಿ ಬೆದರಿಕೆ ಬಂದಿರುವ ಶಂಕೆ. ರಾಯಚೂರು ಜಿಲ್ಲಾಡಳಿತ ಕಚೇರಿಗೆ ಬಾಂಬ್ ಬೆದರಿಕೆ. ಬಾಂಬ್ ಸ್ಕ್ವಾಡ್ ತಂಡದಿಂದ ಬಾಂಬ್ಗಾಗಿ ಶೋಧ ಕಾರ್ಯ ನಡೆದಿದೆ. ಬಾಂಬ್ ಬೆದರಿಕೆಯಿಂದ ಕಚೇರಿ ಬಿಟ್ಟು ಓಡಿದ ಸಿಬ್ಬಂದಿಗಳು. ಡಿಸಿ ಕಚೇರಿ ತುಂಬಾ ಬಾಂಬ್ಗಾಗಿ ಹುಡುಕಾಟ ನಡೆಸಿದ ಅಧಿಕಾರಿಗಳು. ರಾಯಚೂರು ಜಿಲ್ಲಾಧಿಕಾರಿ ಕಚೇರಿಗೆ ಬೆದರಿಕೆ ಇಮೇಲ್ ಮೂಲಕ ಅಪರಿಚಿತರಿಂದ ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮುಖಾಂತರ ಬೆದರಿಕೆ ಹಾಕಿದ ಕಿಡಿಗೇಡಿಗಳು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಾಂಬ್ ಇಟ್ಟಿರುವುದಾಗಿ ಭಯದ ವಾತಾವರಣ ಸೃಷ್ಟಿ. ಇಮೇಲ್ ಬಂದ ಹಿನ್ನೆಲೆ ಎಲ್ಲೆಡೆಯೂ ಪೊಲೀಸರು ತಪಾಸಣೆ ಆರಂಭವಾಯಿತು. ಬಾಂಬ್ ಬೆದರಿಕೆಯಿಂದ ಜಿಲ್ಲಾಧಿಕಾರಿ ಕಚೇರಿಯಿಂದ ಹೊರ ಓಡಿ ಬಂದ ಸಿಬ್ಬಂದಿಗಳು. ಪಹಲ್ಗಾಮ್ ದಾಳಿ, ನಕ್ಸಲ್ ಹತ್ಯೆ ಹಿನ್ನೆಲೆಯಲ್ಲಿ ಬೆದರಿಕೆ ಹಾಕಿರುವ ಶಂಕೆ ಎಂದು ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಧ್ಯಮದ ಮುಂದೆ ತಿಳಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV4, Raichur.
DC ಅವರ ಆಫೀಸಿಂದ ನನಗೊಂದು ಮೆಸೇಜ್ ಬಂತು. ಅವ್ರಿಗೆ ಬೆಳಿಗ್ಗೆ ಒಂದು ಇಮೇಲ್ ಬಂದಿದೆ. DEO office ಅಂತ ಮೆನ್ಷನ್ ಮಾಡಿದ್ದಾರೆ, ಅಂದರೆ DC office ಇರ್ತದೆ. ಅದರಲ್ಲಿ ಪೈಪ್ ಲೈನಲ್ಲಿ ಬಾಂಬ್ ಹಾಕಿದ್ದೀವಿ, 3 ಗಂಟೆ ಒಳಗಡೆ ನಿಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವ್ರನ್ನ ಅಲ್ಲಿಂದ ಖಾಲಿ ಮಾಡಿಸಿ ರಕ್ಷಣೆ ಮಾಡ್ಕೊಳ್ಳಿ ಅಂತ. ಚೆಕ್ ಮಾಡಿದ್ವಿ, ಮೂರು ಮೂಲೆ ಚೆಕ್ ಮಾಡಿದ್ವಿ, ಆ ಥರದ್ದೇನು ಫೈಂಡ್ ಔಟ್ ಆಗಿಲ್ಲ. ಏನು ಭಯಪಡೋ ಅಂತ ಅವಶ್ಯಕತೆ ಇಲ್ಲ. Thank you.
ಏನು ಉದ್ದೇಶ ಏನಾಗಿತ್ತು ಸರ್ ಅದು ಅನ್ನೋದು?
ಉದ್ದೇಶ ಏನು, ಒಂದು ಇಮೇಲ್, ಮಾಮೂಲಿ ಇಮೇಲ್ ಮಾಡಿದ್ದಾರೆ ಪೆಹಲ್ಗಾಮ್ ಮತ್ತು ಇದು ಸಂಬಂಧ. ಆ ನಿಟ್ಟಲ್ಲಿ ಬೆಳಿಗ್ಗೆ DC ಅವ್ರಿಗೆ, DC ಕಚೇರಿಗೆ ಇಮೇಲ್ ಮಾಡಿದ್ದಾರೆ. ಆ ಪ್ರಕಾರ ನಾವು ಕೂಡ ಹ್ಯಾಕ್ ಮಾಡಿದ್ವಿ.
ಸರ್, ಇಲ್ಲಿ ಅಷ್ಟೇ ಮಾಡಿದ್ದಾರೆ ಸರ್? ಮತ್ತೆ ಈ DC ಕಚೇರಿ ಅಷ್ಟೇ ಮಾಡಿದ್ದಾರೆ ಸರ್?
ಹಾಂ? ಹೌದು, DC ಕಚೇರಿ ಅಷ್ಟೇ ಮಾಡಿದ್ದಾರೆ.
ಈಗ ಹಳೆ DC office ಮತ್ತು ಹಳೆ DC office.
ಹಾಂ, ಹಳೆ DC Office check ಮಾಡಿದ್ದೀವಿ, ಮತ್ತು ಈ ಹೊಸ DC office check ಮಾಡಿದ್ದೀವಿ, ಮತ್ತು DO ಅಂತ ಇದ್ದಾಗ ಹಾಗಾಗಿ ಎಜುಕೇಷನ್ ಆಫೀಸು ಕೂಡ ಚೆಕ್ ಮಾಡಿಸಿದ್ದೀವಿ.
ಓಕೆ. ಈಗ ತಮಿಳ್ನಾಡಿಂದ ಬಂದಿರ್ಬೋದು ಅಂತ ಏನೋ ಶಂಕೆ.
ನೋಡೋಣ, ಹೈಸಾ ನಾಯನ್ನರ್ ಅನ್ನೋರಿಂದ ಬಂದಿದೆ. ಚೆಕ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಕೇಸ್ ಆಗಿದೆ ಸರ್ ಈಗ?
ಕೇಸ್ ಮಾಡ್ತಾಯಿದ್ದೀವಿ, ರಿಜಿಸ್ಟರ್ ಮಾಡ್ತಾಯಿದ್ದೀವಿ.
ಮಾಡೋದು
ಡಿಸಿ ಆಫೀಸಿಗೆ ಮುಂದೆ ಕಂಪ್ಲೇಂಟ್ ಕೊಡ್ತಾರೆ. ಈಗ ಕಂಪ್ಲೇಂಟ್ ಕೊಟ್ಟರೆ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ.
ಮೇಲಲ್ಲಿ ಬೇರೆ ಎಲ್ಲ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ರು?
ಅಂಶಗಳಿದಾವೆ, ಎರಡು ನಕ್ಸಲ್ಸು ಈಗಾಗಲೇ ಸೂಟ್ ಔಟ್ ಮಾಡಿದರೆ ಅದ್ರ ಸಂಬಂಧಪಟ್ಟಿದ್ದೀವಿ.
ಗಲ್ಲು ಶಿಕ್ಷೆ ಆಗಿರುವಂಥ.
ಅದು ಮತ್ತು ಪೆಹಲ್ಗಾಮ್. ಹೌದು ಹೌದು, ಅದ್ರ ಸಂಬಂಧಪಟ್ಟಿದ್ದೀವಿ.
ಈಗ ಇದೇನು ಹುಸಿ ಬಾಂಬ್ ಕರೆ ಅಂತೀರಾ ಈಗ?
ಹೌದು, ಇದು ನಮ್ಮ ಈಗ ಶೋಧನೆ ಮಾಡಿರೋ ಪ್ರಕಾರ ಹಂಗಿದೆ. ಇನ್ನೂ ಕೂಡ ಅಲರ್ಟ್ ಆಗಿದ್ದೀವಿ,
ಅಂದರೆ ಏನು ತಪಾಸಣೆ ಮುಂದುವರಿಸ್ತೀರಿ ಸರ್?
ತಪಾಸಣೆ ಮುಂದುವರೆದಿದೆ. Thank you. West police station ವ್ಯಾಪ್ತಿ ರೈಲ್ವೆ ಸ್ಟೇಷನ್ನಲ್ಲಿ ಆವರಣದಲ್ಲಿ ಒಬ್ಬ ವ್ಯಕ್ತಿ ವೀರೇಶ್ ಅಂತ ಹೇಳ್ಬಿಟ್ಟು ಒಂದು 23 ವರ್ಷದವರು ಒಂದು ಶವ ಪತ್ತೆ ಆಯಿತು. ಆ ನಿಟ್ಟಲ್ಲಿ West police station case register ಆಯಿತು. ತನಿಖೆಗೆ ನಮಗೆ ಆರೋಪಿ ಯಾರು ಅಂತ ಪತ್ತೆ ಆಯಿತು, ದೇವೇಂದ್ರ ಅಂತೇಳಿ. ಇಲ್ಲಿ ಲೋಕಲ್ ರಾಯಚೂರು ಸಮೀಪದವರು, ಮಠಮಾರಿ ಅಂತ. ಇಬ್ಬರ ಮಧ್ಯೆ ಸ್ನೇಹ ವಿಶ್ವಾಸ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ಏನೋ ಗಲಾಟೆ ಆಗಿದೆ. ಗಲಾಟೆಯಾಗಿ ಸಡನ್ನಾಗಿ ಕಬ್ಬಿಣದ ಒಂದು ಆಯುಧನ ತಗೊಂಡು ತಲೆ ಕೊಡಿದ್ದಾರೆ, ಬಿದ್ದಿದ್ದಾರೆ. ಮತ್ತು ನಮಗೆ ತುಂಬ ಲೇಟಾಗಿ ಒಂದು 12 ಗಂಟೆ ಲೇಟಾಗಿ ನಮ್ಗೆ ಮಾಹಿತಿ ಬಂತು, ಗೊತ್ತಾಗಿಲ್ಲ ಯಾರಿಗೂ ಕೂಡ. ಮಾಹಿತಿ ಬಂದಮೇಲೆ ನಮ್ಮವ್ರು ಹೋಗಿ ಎಕ್ಸಾಮೈನ್ ಮಾಡಿ ಕಂಪ್ಲೇಂಟ್ ಇಶ್ಯೂ ಮಾಡಿ ದೂರು ದಾಖಲು ಮಾಡಿಕೊಂಡು ತನಿಖೆ ಮುಂದುವರ್ಸ್ತಾ ತನಿಖೆ ಮೊಟ್ಟ ಮೊದಲನೇ ಹಂತದಲ್ಲಿ ನಮಗೆ ಆರೋಪಿ ಪತ್ತೆಯಾಗಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿದ್ವಿ. ಈಗ ಅವ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ.
ಏನು ಮೋಟೋ ಏನು ಸರ್?
ಮೋಟೋ ಹೆಣ್ಮಗು ಅಂತ ಹೇಳ್ತಾರೆ, ಮತ್ತು ಫಿನಾನ್ಸ್ ಅಂತ ಹೇಳ್ತಾರೆ. ಇನ್ನು ಮುಂದೆ ಇನ್ವೆಸ್ಟಿಗೇಷನ್ ಗೊತ್ತಾಗಬೇಕು ಅಷ್ಟೇ.
Thank you.
Thank you.